ನಾನು ಹೇಳ್ಕೊಂಡು ಬಂದಿದ್ದೀನಿ, ನಿಮ್ಮ ಪಾಕಿಸ್ತಾನದವರಿಗೆ ನಂಬಕ್ಕಾಗೋದಿಲ್ಲ. ಅವರು ಕದನ ವಿರಾಮ ಉಲ್ಲಂಘನೆ ಮೊನ್ನೆನೇ ಮಾಡಿದ್ದಾರೆ. ಮೊನ್ನೆ ಸರ್ಕಾರದವ್ರು ಏನು ಹೇಳಿದರು, any violation of ceasefire or any act will be considered an act of war ಅಂತ ಹೇಳಿದರು ಅವರು. ಆದರೆ ಕಳೆದ ಕೆಲವು ದಿನಗಳಲ್ಲಿ ಏನು ಕೆಲವು ಬೆಳವಣಿಗೆಗಳಾಗಿವೆ, ಸ್ವಲ್ಪ ಮಟ್ಟಿಗೆ ಎಲ್ಲರಿಗೂ ಆಶ್ಚರ್ಯ ಆಗಿದೆ. ನಮ್ಮ ಸೇನೆ ಭಾಳ ಉತ್ತಮವಾದಂಥ ಕೆಲಸ ಮಾಡಿದೆ. ಎಲ್ಲಿ ಭಯೋತ್ಪಾದನೆ ಹುಟ್ಟುತ್ತಾ ಇದೆ, ನೇರವಾಗಿ ಅಲ್ಲಿ ಅವರು ದಾಳಿ ಮಾಡಿ ಬೇರ್ ಸಮೇತ ಕಿತ್ತುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಮತ್ತು ಇದಕ್ಕೆ ರಾಷ್ಟ್ರದ ಪ್ರತಿಯೊಬ್ಬ ನಾಗರಿಕನು ಕೂಡ ನಮ್ಮ ಸೈನಿಕರಿಗೆ, ನಮ್ಮ ಸೇನೆಗೆ ಚಿರಋಣಿಯಾಗಿದ್ದಾರೆ. ಆದರೆ ನಮ್ಮ ಸೇನೆಗೆ ಎಲ್ಲೋ ಒಂದು ಕಡೆ ಮತ್ತು ನಮ್ಮ ಜನರಿಗೆ ಎಲ್ಲೋ ಒಂದು ಕಡೆ ನಮ್ಮ ಪ್ರಧಾನಮಂತ್ರಿಗಳು, ಫಾರಿನ್ ಮಿನಿಸ್ಟರು, ನಮ್ಮ sorry ministry of external affairs ಮತ್ತು national security adviser Ajit Doval ಅವರು ಸ್ವಲ್ಪ ನಿರಾಸೆ ಮಾಡಿದ್ದಾರೆ ಅಂತ ಅಭಿಪ್ರಾಯ ಮೂಡ್ತಾ ಇದೆ. ನಮ್ಮ ವಿದೇಶಾಂಗ ನೀತಿ ಸಂಪೂರ್ಣವಾಗಿ ಕುಸಿದೋಗಿದೆ ಅಂತ ಅಭಿಪ್ರಾಯ ಮೂಡ್ತಾ ಇದೆ. Our foreign policy, our prime minister, our minister of external affairs and our national security adviser have failed the army and the people of the country. ಇದು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ನೀವು ವಿಶ್ವಗುರು ಅಂತ ಹೇಳ್ಕೊಳೋರು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡಿಂದ ಇಂಥ ಪರಿಸ್ಥಿತಿನಲ್ಲಿ ಯಾವಾಗ ನೀವು ಭಾರತ ದೇಶದ ಮೇಲೆ ಟೆರರಿಸ್ಟ್ ಅಟ್ಯಾಕ್ ಮಾಡಿದ್ದೀರಾ, ಇಂಥ ಸನ್ನಿವೇಶ, ಇಂಥ ಸಂದರ್ಭದಲ್ಲಿ ಅವರಿಗೆ ಎರಡು ಎರಡೂವರೆ ಬಿಲಿಯನ್ ಡಾಲರ್ ಲೋನ್ ಸಿಗುತ್ತೆ. ಅಂದರೆ we have failed to convince I M F not to give loan to a terrorist country like Pakistan. ಯಾಕೆ ನೀವು ಸಾಕಷ್ಟು ನೀವು ಎಡಿಟೋರಿಯಲ್ಗಳು ನೋಡ್ತಾ ಇದ್ರೆ, ಫಾರಿನ್ ಪಾಲಿಸಿ ಮತ್ತು ಫಾರಿನ್ ಡಿಪ್ಲೊಮಸಿನಲ್ಲಿ ನಾವು ಹಿಂದೆ ಹೋಗಿದ್ದೀವಿ ಅಂತ ಅಭಿಪ್ರಾಯ ಸ್ಪಷ್ಟವಾಗಿ ಕಾಣ್ತಾ ಇದೆ. ಫಾರಿನ್ ಡಿಪ್ಲೊಮಸಿ ಮನಮೋಹನ್ ಸಿಂಗ್ ಅವ್ರು ಹೇಳ್ದಂಗೆ ಬರೇ ಬೇರೆ ಪ್ರ ಬೇರೆ ದೇಶದ ಪ್ರಧಾನಮಂತ್ರಿಗಳಿಗೆ ಅಪ್ಕೊಳೋದಲ್ಲ, ಕೂತ್ಕೊಂಡು ಮಾತುಕತೆ ಮಾಡಿ ರಿಲೇಷನ್ಶಿಪ್ ಬಿಲ್ಡ್ ಮಾಡಬೇಕಾಗ್ತದೆ. ಮೊನ್ನೆ ಪಾಕಿಸ್ತಾನ ಮತ್ತು ಇಂಡಿಯಾ ನಡುವೆ ಈ ಸಂಘರ್ಷ ನಡೆದಾಗ ಟರ್ಕಿ ಅವರು ಓಪನ್ ಆಗಿ ಬಂದು ಪಾಕಿಸ್ತಾನಿಗೆ ಸಪೋರ್ಟ್ ಮಾಡಿದ್ರು. ಚೈನಾ ಓಪನ್ ಆಗಿ ಬಂದು ಪಾಕಿಸ್ತಾನಿಗೆ ಸಪೋರ್ಟ್ ಮಾಡಿದ್ರು. ಯಾವ ದೇಶವೂ ಕೂಡ ನಮ್ಮ ಭಾರತ ದೇಶಕ್ಕೆ ಒಫಿಷಿಯಲಿ ಸಪೋರ್ಟನ್ನು ಎಕ್ಸ್ಟೆಂಡ್ ಮಾಡಿಲ್ಲ. ಅದು ತಾವು ಕೂಡ ತಮ್ಮ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ರು. ಅಮೇರಿಕ ಅವರು ಕಂಡೆಮ್ ಮಾಡ್ಬೋದಾಗಿತ್ತು ಈ ಆ್ಯಕ್ಟ್ ಆಫ್ ಟೆರರ್ನ, ಅವರು ಕಂಡೆಮ್ ಮಾಡಿಲ್ಲ. ಪ್ರಧಾನಮಂತ್ರಿಗಳು ಈ ನನ್ನ ಇವರು ಡೊನಾಲ್ಡ್ ಟ್ರಂಪ್ ನನ್ನ ಸ್ನೇಹಿತ ನನ್ನ ಸ್ನೇಹಿತ ಅಂತ ಹೇಳ್ತಾರೆ. ನಿಮ್ಮ ಸ್ನೇಹಿತರಿದ್ರೆ ಫಾರಿನ್ ಪಾಲಿಸಿ ಹೋಗಿ ಅವ್ರ ಹತ್ರ ಅಡ ಇಡ್ತೀರೇನ್ರಿ? ಇವತ್ತು ಯುದ್ಧ ವಿರಾಮ ಏನಾಗಿದೆ, ಯುದ್ಧ ವಿರಾಮ ನಾವು ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನಿಮ್ಗೆ ಹೇಗೆ ಗೊತ್ತಾಯ್ತು ಯುದ್ಧ ವಿರಾಮ ಆಗಿದೆ? ಮೊದಲನೇದಾಗಿ ಯಾರು ಹೇಳಿದ್ರು? ವಿದೇಶಾಂಗ ಸಚಿವರು ಹೇಳಿದ್ರ, ಅಥವಾ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಹೇಳಿದ್ರ, ಫಾರಿನ್ ಸೆಕ್ರೆಟರಿ ಹೇಳಿದ್ರ, ಪ್ರಧಾನಮಂತ್ರಿಗಳು ಹೇಳಿದ್ರ? ನಮ್ಮೆಲ್ಲರಿಗೂ ಹೇಗೆ ಗೊತ್ತಾಯಿತು ಯುದ್ಧದಲ್ಲಿ ವಿರಾಮ ಆಗಿದೆ? ಟ್ರಂಪ್ ಅವರು ಒಂದು ಟ್ವೀಟ್ ಮಾಡ್ತಾರೆ. ಆ ಟ್ವೀಟಿನ ಭಾಷೆ ನೋಡಿದರೆ ತಾವು, ನಮಗೆ ಪಾಕಿಸ್ತಾನಿಗೆ ಹೋಲಿಕೆ ಇದೆ. ನಾವು as if we are equals. We are not equal, we are better than them. We are not branded as a terrorist country anywhere any time in our history. ಹೋಲಿಕೆ ಮಾಡ್ತಾರೆ. ಮತ್ತು I congratulate and common sense ಅಂತ ಹೇಳ್ತಾರೆ ಸರ್. ಕಾಮನ್ ಸೆನ್ಸ್ ಅಂದರೆ ಸಾಮಾನ್ಯ ಪ್ರಜ್ಞೆ ಅಂತ. ಅಂದರೆ ಇವತ್ತು ಡೊನಾಲ್ಡ್ ಟ್ರಂಪ್ ಅವರು ಬಂದ್ಬಿಟ್ಟು ನಮಗೆ ಸಾಮಾನ್ಯ ಪ್ರಜ್ಞೆ ಹೇಳ್ಕೊಡ್ತಾರಾ? Kashmir was never an international issue, it was a bilateral issue. ಇವತ್ತು ಟ್ರಂಪ್ ಅವರು ಮೀಡಿಯೇಷನ್ ಮಾಡಿ ಇಂಟರ್ನ್ಯಾಷನಲ್ ಇಶ್ಯೂ ಮಾಡ್ಲಿಕ್ಕೆ ಹೊರಟಿದ್ದಾರೆ ಮೋದಿ ಅವರ ಫ್ರೆಂಡ್ ಡೊನಾಲ್ಡ್ ಟ್ರಂಪ್ ಅವರು. ಇದ್ರ ಬಗ್ಗೆ ಏನಾದರೂ ಹೇಳ್ತಾರಾ ಅವರು? ಯಾಕೆ ಪ್ರಧಾನಮಂತ್ರಿಗಳು ಇನ್ನಾನು ಆಲ್ ಪಾರ್ಟಿ ಮೀಟಿಂಗ್ ಅಟೆಂಡ್ ಆಗ್ತಾ ಇಲ್ಲ? ಇಂಥ ಸಂದಿಗ್ಧ ಪರಿಸ್ಥಿತಿನಲ್ಲಿ ಯಾವಾಗ ಅವರು ಬಂದು ನಮ್ಮ ನಾಗರಿಕರಿಗೆ ಹುಮ್ಮಸ್ ತುಂಬಬೇಕು, ಬಂದು ವಿರೋಧ ಪಕ್ಷದವರಿಗೆ ನೀವು ನಮಗೆಲ್ಲ ಸಪೋರ್ಟ್ ಮಾಡಿದ್ದೀರಾ, ನಿಮ್ಗೆ ಧನ್ಯವಾದ ಇದೆ, ನಾವು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಒಮ್ಮನಸ್ಸಿಂದ ಇದನ್ನು ನಾವು ಎದುರಿಸೋಣ ಅಂತ ಹೇಳೋದು ಬಿಟ್ಟು ಎರಡು ಪ ಆಲ್ ಪಾರ್ಟಿ ಮೀಟಿಂಗು ಸ್ಕಿಪ್ ಮಾಡ್ತಾರೆ. ಪಾರ್ಲಿಮೆಂಟ್ ಕೂಡ ಕರೀಲಿಕ್ಕೆ ತಯಾರಿಲ್ಲ.